ಇವತ್ತು ನಡೆದಂತಹ NMMS ಪರೀಕ್ಷೆಯಲ್ಲಿ ಈ ರೀತಿಯಾಗಿ ಚಿತ್ರಗಣಿತಕ್ಕೆ ಸಂಬಂಧಪಟ್ಟಂಥ ಒಂದು ಡಯಾಗ್ರಾಮ್ ಕೊಟ್ಟಿದ್ದಾರೆ. ಏನಪ್ಪ ಅಂದ್ರೆ ಮೊದಲನೇ ಚಿತ್ರಕ್ಕೆ ಸಂಬಂಧಪಟ್ಟಂತೆ ಎರಡನೇ ಚಿತ್ರ ಇದೆ. ಹಾಗಾದರೆ ಪ್ರತಿ ಚಿತ್ರದಲ್ಲೂ ಹೊರಗಡೆ ಏನಾಗ್ತಾ ಇದೆಯಪ್ಪ ಅಂದರೆ ಒಂದು ಲೈನ್ ಬಂದಿದೆ. ಆಮೇಲೆ ಆ್ಯಂಟಿ ಕ್ಲಾಕ್ ವೈಸ್ ಡೈರೆಕ್ಷನಲ್ಲಿ ಅದರಲ್ಲಿ ಏನಪ್ಪ ಅಂದರೆ ಒಂದು ಸರ್ಕಲನ್ನು ಅಥವಾ ಒಂದು ಮೊಟ್ಟೆಯನ್ನು ಇಡುವಂಥ ಪ್ರಯತ್ನ ಮಾಡಿದ್ದಾರೆ. ಹಂಗಾದ್ರೆ ಇದು ಡಯಾಗ್ರಾಮ್ಗೆ ಸೇಮ್ ಅದೇ ರೀತಿಯಾಗಿ ಆ್ಯಂಟಿ ಕ್ಲಾಕ್ ವೈಸ್ ಡೈರೆಕ್ಷನಲ್ಲಿ, ಆ್ಯಂಟಿ ಕ್ಲಾಕ್ ವೈಸ್ ಡೈರೆಕ್ಷನಲ್ಲಿ ಅಂದರೆ ಹಿಂಗೆ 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 ಮತ್ತು ಹೀಗೆ ಲೈನ್ಸ್ ಬರ್ತಾವೆ. ಆಮೇಲೆ ಅದರಲ್ಲಿ ಮೊಟ್ಟೆ ಇಡಬೇಕು ಈ ರೀತಿಯಾಗಿ, ಹೌದಾ ನೋಡಿರಿ. ಅಥವಾ ಒಂದು ಸರ್ಕಲ್ ಇಡಬೇಕು. ಸರ್ಕಲ್ ಇಟ್ಟಾಗ ಈ ರೀತಿಯಾಗಿ ಯಾವ್ದು ಡಯಾಗ್ರಾಮ್ ಮ್ಯಾಚ್ ಆಗ್ತಾ ಇದೆ? ಇದು ಆಗ್ತಾ ಇಲ್ಲ. ಯಾಕೆ? ಎರಡೂ ಮೊಟ್ಟೆ ಒಂದೇ ಸೈಡ್ ಬಂದಿದ್ದಾವೆ, ಹಾಗಾದರೆ ಇದು ತಪ್ಪಿದೆ. ಆಮೇಲೆ ಇಲ್ಲಿ ಆ್ಯಂಟಿ ಕ್ಲಾಕ್ ವೈಸ್ ಡೈರೆಕ್ಷನಲ್ಲಿ ನಾವೇನು ಲೈನ್ ಕಣ್ಣು ಏನು ಮುಂದೆ ಸರಿಸಿದ್ವಲ್ಲ, ಆ ಲೈನ್ ಇಲ್ಲ, ಹಾಗಾದ್ರೆ ಇದು ರಾಂಗ್, ಇದು ರಾಂಗ್ ಆಯಿತು. ನೆಕ್ಸ್ಟ್ ಇದೇನಪ್ಪ ಅಂದರೆ ಕಂಪ್ಲೀಟ್ ಫಿಗರ್ ಇದೆ, ಇದು ಕಂಪ್ಲೀಟ್ ಫಿಗರ್ ಇದೆ, ಆ್ಯಂಟಿ ಕ್ಲಾಕ್ ವೈಸಲ್ಲೇ ಇದೆ. ಆಮೇಲೆ ಇದೇನಪ್ಪ ಅಂದರೆ ಕ್ಲಾಕ್ ವೈಸಲ್ಲಿದೆ, ಹೌದಾ? ಯಾವ ಫಾರ್ಮಲ್ಲಿದೆ? Clock wise. ಆದರೆ ಕೊಟ್ಟಂಥ ಚಿತ್ರದಲ್ಲಿ ಮೊದಲನೇದಕ್ಕೆ ಎರಡನೇದೇನಪ್ಪ ಅಂದರೆ ಕ್ಲಾಕ್ ವೈಸಲ್ಲಿ ಇಲ್ಲ, ಅದಕ್ಕೆ ಇದು ತಪ್ಪಾಗತ್ತೆ. ಆಪ್ಷನ್ ಬಿ ಇದಕ್ಕೆ ರೈಟ್ ಆನ್ಸರ್, ಆಪ್ಷನ್ ಬಿನು ರೈಟ್ ಆನ್ಸರ್. ಇನ್ನು ಮೊದಲೆರಡು ಡಯಾಗ್ರಾಮ್ಗಳಿಗೆ ಸಂಬಂಧಪಟ್ಟಂತೆ ನೋಡಿರಿ, ಮೊದಲನೇ ಡಯಾಗ್ರಾಮಲ್ಲಿ ಪಂಚಭುಜಾಕೃತಿ ಇತ್ತು, ಅದು ಚತುರ್ಭುಜ ಆಗಿದೆ. ಆಮೇಲೆ ಇಲ್ಲಿ 4 ಲೈನ್ಸ್ ಇತ್ತು, ಇಲ್ಲಿ 3 ಲೈನ್ಸ್ ಆಗಿದೆ. ಹಾಗಾದರೆ ಇಲ್ಲಿ ಏನು ಮಾಡಿದಾರೆ ಅಂದ್ರೆ ಅವ್ರು ಫೋರ್ತ್ ಡಯಾಗ್ರಾಮ್ ಕೊಟ್ಟಿದ್ದಾರೆ, ಥರ್ಡ್ ಡಯಾಗ್ರಾಮನ್ನು ಕಂಡುಹಿಡಿ ಅಂತ ಕೇಳಿದ್ದಾರೆ. ಹಾಗಾದರೆ ಇಲ್ಲೇನಿದೆ? ಇಲ್ಲಿ ಪಂಚಭುಜಾಕೃತಿ ಇದೆ. ಹಾಗಾದರೆ ಈ ಹಿಂದಿನ ಡಯಾಗ್ರಾಮಲ್ಲಿ ಒಂದು ಭುಜ ಹೆಚ್ಚಿರ್ತದೆ. ಹೆಚ್ಚಿರ್ತದೆ ಅಂದ್ರೆ ಏನು? ಅದು ಷಡ್ಭುಜಾಕೃತಿ. ಹಾಗಾದ್ರೆ ಈ ಮೂರು ಆಪ್ಷನ್ಸ್ಗಳ ಕಡೆ ಕಡೆ ಗಮನ ಹರಿಸಿ ಇದನ್ನು ತಪ್ಪಂತ ಹಾಕಬೇಕು, ಯಾಕಂದರೆ ಅದು ಪಂಚಭುಜಾಕೃತಿ ಇದೆ. ಆಮೇಲೆ ಇಲ್ಲಿ 4 ಲೈನ್ಸ್ ಇದಾವೆ ಅಂದರೆ ಇದರಲ್ಲಿ 5 ಲೈನ್ಸ್ ಇರಬೇಕು. ಎಲ್ಲಿ? ಈ ಮಿಡಲಲ್ಲಿರುವಂಥ ಷಡ್ಭುಜಾಕೃತಿಯಲ್ಲಿ ಎಷ್ಟು ಲೈನ್ಗಳಿರಬೇಕು? ಹೌದಾ? ಹೀಗೆ 5 ಲೈನ್ಗಳಿರಬೇಕು. ಎಷ್ಟು ಲೈನ್ಗಳಿರಬೇಕು? 5 ಲೈನ್ಗಳು. ಹಾಗಾದರೆ ಇದರಲ್ಲಿ 4 ಇದಾವೆ, ಹೋಯಿತು. ಆಮೇಲೆ ಇದು ಏನಪ್ಪ ಅಂದರೆ ಯಾವ ರೀತಿಯಾಗಿ ಕೊಟ್ಟಿದ್ದಾರೆ ಅದೇ ರೀತಿ ಅದಕ್ಕೆ ಇದು ಹೋಯಿತು. ಆಪ್ಷನ್ ಸಿ ಏನಪ್ಪ ಅಂದರೆ ರೈಟ್ ಆನ್ಸರ್. ಫೋರ್ತ್ ಅಂತೂ ತಪ್ಪು ಮೊದಲೇ ಹೇಳಿದ್ದೀನಿ, ಹೌದಾ? ಇವೇನಪ್ಪ ಅಂದರೆ ಎರಡು ಚಿತ್ರಗಣಿತಕ್ಕೆ ಸಂಬಂಧಪಟ್ಟಂಥ ಲೆಕ್ಕಗಳು. ಆನ್ಸರ್ ತಿಳಿತಂದು ಅನ್ಕೊತೀನಿ.